ಏನೋಪ ಇದೆ, ಗ್ಯಾಸ್ ಖಾಲಿಯಾಗಿ 4 ದಿನ ಆತ. ನನ್ನ ಹೆಂಡತಿ ನೋಡಿದ್ರೆ ಗ್ಯಾಸಿಗೆ ನಂಬರ್ ಹಚ್ಚಿಲ್ಲ. ಎಲ್ಲ ನಾನಾ ಮಾಡ್ಬೇಕು ಹೋಗ್. ನಿನಗ ಬುದ್ಧಿ ಐತಿಲ್ಲ? ಗ್ಯಾಸ್ ಖಾಲಿಯಾಗಿ 4 ದಿನ ಆತ, ನೀ ಅಡಿಗೆ ಹೆಂಗ್ ಮಾಡ್ತಿ? ಅದನ್ನ ಬಿಡೋ ಸೋಸೋದ, ಮೊದಲ ಗ್ಯಾಸಿಗೆ ನಂಬರ್ ಹಚ್ಚ.
ಹೌದ್ರಿ, ಸಿಲಿಂಡರ್ ನಿನ್ನೆ ಖಾಲಿ ಆಗೇತ್ರಿ. ನಾನು ನಿನ್ನೆ ನಂಬರ್ ಹಚ್ಚಕಿದ್ದೆ ರೀ. ನಮ್ ತಂಗಿ ಚಿಂತಿ ಒಳಗ ನಾನ ನಂಬರ್ ಹಚ್ಚೋದು ಮರ್ತಾ ಬಿಟ್ಟರಿಪ್ಪ. ನೋಡ್ರಿಲ್ಲಿ, ನಮ್ ತಂಗಿ ನಾನು ಬ್ಯಾರಾಗಿ ಈಗ 10 ವರ್ಷ ಆತ್ರಿ. ಆಕಿ ಎಲ್ಲಿ ಅದಳು, ಏನ್ ಮಾಡಕತ್ತಳು, ನನಗಂತ್ರ ಒಂದು ಗೊತ್ತಾವಲ್ತು. ಬರೇ ನನ್ಗ ಆಕೆದ ಚಿಂತೆ ಆಗ್ಬಿಟ್ಟತ್ರಿಪ್ಪ.
ಆಕಿ ಹೋಗಿ ನಿಮ್ ತಂಗಿಗ 10 ವರ್ಷ ಆತ. ಈ ಸಿಗ್ತಾಳ, ಅದಕ್ಕೆ ಬಗ್ಗೆ ಚಿಂತಿ ಬಿಡ್ ನೀನ್. ಮೊದಲ ಮನಿ ಚಿಂತೆ ಮಾಡಿ. ಇಲ್ಲಿ ಗ್ಯಾಸ್ ಖಾಲಿಯಾಗಿ 4 ದಿನ ಆತ.
ಆತ್ ತಗೋರಿ, ಈಗ ಹಚ್ತೀನ್ರಿ ನಾ ನಂಬರ್. ಅಕ್ಕಾರ, ಅಕ್ಕಾರ, ಇವ ನನ್ನಂತ ಕಷ್ಟ ಯಾರಿಗೂ ಬರಬಾರ್ದವ. ಇವ ಅದಾರ ನೀವ್ರ ಮನ್ಯಾಗ? ಅಕ್ಕಾರ, ಅಕ್ಕಾರ, ಯಾರು ಯಾರೋ ಒದ್ರಾಗತ್ತಾರಲ್ಲ. ಏ ಯಾರ್ರಿ ನೀವು? ಯಾರ್ ಬೇಕಾಯ್ತು, ಏನ್ ಬೇಕಾಯ್ತು ನಿಮಗ? ಅಕ್ಕಾರ ನಾನ್ರಿಪ್ಪ. ಅಕ್ಕಾರ ನೋಡ್ರಿಲ್ಲಿ, ನನ್ ಗಂಡ ನಾನ್ ಮದ್ವಿ ಮಾಡ್ಕೊಂಬಂದ್ ನಿನ್ ಚೆನ್ನಾಗ ನೋಡ್ಕೊಂತೀನಿ ಅಂತ ಹೇಳಿ ಕುಡಿಯೋದ್ ಕಲ್ತು ನೋಡ್ರಿ, ಮನ್ಯಾಗ ಇದ್ದಿದ್ದು ಟಿವಿ, ಫ್ರಿಜ್, ವಾಷಿಂಗ್ ಮಿಷಿನ್ ಎಲ್ಲಾ ಮಾರೇನ್ರಿ. ನೋಡ್ರಿ ಇಲ್ಲಿ ಮನ್ಯಾಗ ಇಟ್ಟಿದ್ದು ಕಾಳು ಕಡಿ ಎಲ್ಲಾ ಮಾರಿ ಕುಡ್ದು ಊರ್ ಬಿಟ್ಟ ಹೋಗ್ಬಿಟ್ಟ ನೋಡ್ರಿ ಅಕ್ಕಾರ. ಅಕ್ಕಾರ ಒಂದಿಟ್ ಏನಾರ ನಿಮ್ ಮನ್ಯಾಗ ಅಕಡಿ ಕಾಳ ಅದಾವನ ಕೊಡ್ರಿಪ್ಪ ಒಂದಿಟ್, ನಾ ಅದೇನ ಮಾಡ್ಕೊಂಡ್ ತಿಂತೀನ್ರಿ ನಾನ್. ಅಯ್ಯೋ ಅಯ್ಯೋ ದೇವ್ರೇ, ಅಲ್ರಿ ಈ ಗಂಡ್ಗಳು ಮದ್ವೆ ಆಕಿನ್ ಮುಂಚಾಗ ನಾನ್ ನಿನ್ಗ ಹಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಮಾರಾಣಿ ಹಂಗ್ ನೋಡ್ಕೊಂತೀನಿ ಅಂತೇಳಿ ಮದ್ವಿ ಮಾಡ್ಕೊಂಡ್ ಬಂದ್ ಹಿಂಗ ನಡು ನೀರಾಗ ಕುಡಿಯೋದ್ ಕಲ್ತು ಹೋಗ್ಬಿಡ್ತಂದ್ರ ಹೆಂಡ್ರ ಮಕ್ಳ ಮನ್ಯಾಗ ಏನ್ ಮಾಡ್ಕೊಂಡ್ ತಿನ್ಬೇಕ್ ನೋಡ್ರಿ. ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ ತಡ್ರಿಪ್ಪ. ನಮ್ ಮನ್ಯಾಗ ಸ್ವಲ್ಪ ಅಕ್ಕಿ ಬ್ಯಾಳೆ ಅದಾವ ತಗೊಂಬಂದ್ ಕೊಡ್ತೀನಿ, ಅಡ್ಗಿ ಮಾಡ್ಕೊಂಡ್ ಹೊಟ್ಟೆ ತುಂಬಾ ಉಣ್ವಂತ್ರಿ. ಇಲ್ಲೇ ನಿಂದ್ರ ತಗೊಂಬರ್ತೀನಿ. <laughs> ಜನಕ್ಕ ಯಾಮಾರ್ಸೋದು ಬಾಳ ಸುಲಭ ನೋಡು. ಏನ ಒಂದ್ ನಾಲ್ಕು ಸುಳ್ಳು ಹೇಳ್ಬಿಟ್ನಂದ್ರ ಕರಿಗಿ ನೀರ್ ಆಗ್ಬಿಡ್ತಾರ. ಈಕಿ ಏನ ತೊಗೊಂಬರಕ್ ಹೋಗ್ಯಾಳ, ಈಗ ತಗೊಂಡ್ ಹೋಗ್ಬಿಡ್ತೀನಿ ಈಗ ತಗೊಂಬಂದ್ ಕೊಟ್ಲಂದ್ರ. ಪಾಪ ಮನ್ಯಾಗ ಏನೇನಿಲ್ಲ ಅಂತ ತಿನ್ನಾಕ. ಅಕ್ಕಿ ನೋಡಿನಂದ್ರ ನಮ್ ತಂಗಿದ ನೆನಪ್ ಬರಾಕತ್ತೈತಿ. ಸೇಮ್ ನಮ್ ತಂಗಿ ಇದ್ದಂಗ ಅದಾಳ ಆಕಿ. ಪಾಪ ಕೊಟ್ ಕಳಿಸ್ತಾಡ. ನಮ್ ಮನ್ಯಾಗ ನಿನ್ನ ಅಕ್ಕಿ ಖಾಲಿ ಆಗ್ಬಿಟ್ಟವು, ಗೋಧಿ ಹಿಟ್ಟೈತಿ, ಆಮೇಲೆ ಸ್ವಲ್ಪ ಶೇಂಗಾ ಪುಟಾಣಿ ಎಲ್ಲಾ ಅದಾವು, ಕೊಟ್ ಕಳಿಸ್ತೀನಿ. ಏನಾರ ಮಾಡ್ಕೊಂಡ್ ತಿನ್ವಲ್ಲ ಪಾಪ. ಹೊಟ್ಟೆ ಅನ್ನೋದು ಬಾಳ ಕೆಟ್ರಿಪ್ಪ. ಹೊಟ್ಟೆ ಹಸಿತಂದ್ರ ಏನಾರ ಮಾಡ್ಕೊಂಡ್ ತಿನ್ಬೇಕ ಅನಸ್ತತಿ. ಪಾಪ ಬಂದಾಳ ನಮ್ ಮನಿಗೆ ಕೊಡ್ತಾಳ ಅಂತ ಹೇಳಿ ಕೊಟ್ ಕಳ್ಸಿರತ್ತಡ್ರಿ ಪಾಪ.
ತಡಿಯೋಪ, ಗ್ಯಾಸಿಗೆ ನಂಬರ್ ಹಚ್ತೇನಿ. ಗ್ಯಾಸಿನ ನಂಬರ್ ಏನ? ಏನ್ ಮಾಡಕತ್ತಿ? ನೀ ಏನ್ ಮಾಡಕತ್ತಿ? ನಿನಗ್ ಸ್ವಲ್ಪ ಯಾರ ಬಂದ ನಿನ್ ಮುಂದೆ ಏನ್ರ ಕಷ್ಟ ಹೇಳಿದ್ರಪ್ಪ ಅಂತ ಹೇಳಿದ್ರೆ ನೀ ಕರಿಗೆ ನೀರ್ ಹಾಕ್ಬಿಡ್ತೀನಿ ನೋಡ. ಏನಾದ ಮೈದಾ ಹಿಟ್ಟು ಪುಟಾಣಿ ಗಿಟಾಣಿ ಏನದ ಚೀಲದಾಗ? ಏನದ? ಎದಕ್ಕದ? ಯಾರಿಗಾದ?
ಅಯ್ಯ ಏನಿಲ್ ಬಿಡ್ರಿಪ್ಪ, ಅಲ್ಲಿ ಹೊರಗ ಯಾರೋ ಒಬ್ಬಾಕಿ ಬೇಡಕ್ ಬಂದಾಳ್ರಿ. ನೋಡ್ರಿ, ಆಕಿ ಗಂಡ ಕುಡಿಯೋದ್ ಕಲ್ತು ಮನ್ಯಾಗ ಇದ್ದಿದ್ ರೇಷನ್ ಎಲ್ಲಾ ಮಾರ್ಕೊಂಡ್ ತಿಂದ್ ಕುಡ್ದು ಮನಿ ಬಿಟ್ಟ ಹೋಗ್ಬಿಟ್ಟಾನಂತ್ರಿ. ಮನ್ಯಾಗ ಏನೇನಿಲ್ಲ ಅಂತ್ರಿ ಮಾಡ್ಕೊಂಡ್ ಉಣ್ಣಾಕ. ಅದಕ್ ನಮ್ ಮನಿಗ್ ಬಂದಾಳ್ರಿ, ಆಕಿ ಏನಾರ ಇತ್ತಂದ್ರ ಕೊಡುವ ಅಂತ ಹೇಳಿ. ನಮ್ ಮನ್ಯಾಗ ಗೋಧಿ ಹಿಟ್ಟು ಶೇಂಗಾ ಪುಟಾಣಿ ಐತಿ, ಹೋಗಿ ಕೊಡ್ತೀನಿ ತಡ್ರಿಪ್ಪ. ಏನಾರ ಮಾಡ್ಕೊಂಡ್ ತಿನ್ನುವಲ್ಲ ಪಾಪ.
ಇದ್ ತಗೋ ಚೀಲನ, ಮನಿಗ್ ಹೋಗಿ ಏನಾರ ಮಾಡ್ಕೊಂಡ್ ತಿನ್ನೋಗಿದ್ರ ರೇಷನ್ ಐತಿ ತಗೋ. ಕೊಡ್ರಿಪ್ಪ ಅಕ್ಕಾರ ಕೊಡ್ರಿ, ನೀವ್ ಕೊಟ್ಟದ್ದು ಬಾಳ ಚಲೋ ಆತ್ರಿಪ್ಪ, ನಿಮ್ಗ ದೇವ್ರು ಪುಣ್ಯ ಕೊಡ್ಲಿರಿಪ್ಪ. ಹೊಕ್ಕಿನ್ರಿ ನಾನ್. ಕಾಯಿಪಲ್ಲೆ ಐತಿ, ಕಾಯಿಪಲ್ಲೆ ಒಂದಿಟ್ಟು ಕೊಟ್ಟು ಕಳಿಸ್ತಿದ್ದಕ್ಕಿಗೆ ತಡಿ. ಇಂತರ ಒಂದ್ ನಾಕ್ ಮಂದಿ ಸಿಕ್ಬಿಟ್ನಂದ್ರ ಬಾಳ ಚಲೋ ಆಕತ್ ನೋಡ್, ನನ್ ಜೀವನಾನ ಚಲೋ ಆಗ್ಬಿಡ್ತೈತಿ. ದುಡಿಯೋದ್ ಬೇಡ ಏನು ಬೇಡ, ಇನ್ನೊಂದ್ ನಾಕ್ ಮಂದಿ ಹುಡುಕ್ ಬಿಡ್ತೀನಿ ಇಂತಾವ. ಕೊಟ್ ಬರ್ತೇನೆ ತಡಿ, ಪಾಪ ಸಾರ್ಗೆರೆ ಏನಾರ ಮಾಡ್ಕೊಂಡ್ ಉಂಟ. ಅಕ್ಕಾರ ಅಕ್ಕಾರ ಏನ್ ಮಾಡಾತ್ತೀರಿ? ಯಾರ್ ಬೇ ತಂಗಿ, ಬಾಯ್ ಒಳಗ್ ಬಾಯ. ಅಕ್ಕಾರ ನೋಡ್ರಿಲ್ಲ, ನನ್ ಗಂಡ ಕುಡಿಯೋದ್ ಕಲ್ತು ಮನೆಗಿನ ಎಲ್ಲಾ ಸಾಮಾನ ಮಾರ್ಕೊಂಡ್ ತಿಂದ್ಬಿಟ್ಟನ್ರಿಪ್ಪ. ಅಕ್ಕಾರ ನಿಮ್ ಮನ್ಯಾಗ ಒಂದಿಟ್ ಏನಾರ ಅಕಡೆ ಕಳಿದ್ರ ಕೊಡ್ರಿ, ಇಲ್ಲಾಂದ್ರ ರೊಕ್ಕ ಒಂದಿಟ್ ಏನಾರ ಬಂಗಾರದ ಕಿವಿಯನ್ ಉಪಯೋಗ ಇದ್ರ ಕೊಡ್ರಿಪ್ಪ. ನೋಡ್ರಿ ಕಿವಿಯನ್ವ ಇಲ್ಲ ನಾನು, ಒಂದಿಟ್ ರೇಷ್ಮೆ ಸೀರೆ ಅವ್ ಏನಾರ ಇದ್ರ ಕೊಡ್ರಿ ಪಟ ಪಟ ಅಕ್ಕಾರ ಒಂದಿಟ. ಏನ ನಿನಗ ಬಂಗಾರ ಬೆಳ್ಳಿ ರೊಕ್ಕ ಎಲ್ಲಾ ಕೊಡ್ಬೇಕ? ಮಗ ಪಿಸ್ರಿ ಊರ್ ಪಿಸ್ರಿ ಅಲ್ಲ, ನಿನ್ ಗಂಡೇನ ಕುಡ್ದು ಹಂಗಾರ ಓಡೋಗ್ಯಾನ. ನನ್ ಗಂಡ ನೋಡಿಲ್ಲ ಊರಾಗೆಲ್ಲಾ ಸಾಲ ಮಾಡಿ ಆ ಸಾಲ ನನ್ ಮೇಲೆ ಹಾಕಿ ಹೋಗ್ಯಾನವ. ನಾ ಇನ್ನು ಧರ್ಮಸ್ಥಳ ಸಂಘ ಆ ಸಂಘನಾಗ ಎಲ್ಲಾ ಸಾಲನ ನಾನಾ ಕಟ್ಬೇಕ. ಈಕಿ ಬಂದಿಕಿ ಬಂಗಾರ ಕೊಡು ಬೆಳ್ಳಿ ಕೊಡು ಅಂತೇಳಿ ನನಗ ಇಲ್ಲ, ನಿನಗೆ ಎಲ್ಲಿಂದ ತಗೊಂಡ್ ಕೊಡ್ಲಿ ನಾನ? ತಡ್ರಿ ಒಂದಿಟ, ನನ್ ಗಂಟು ಹೊತ್ತು ಹೊತ್ಕೊಂಡು ಕೈನಾ ನೋಸಾಕತೈತಿ, ಒಂದಿಟ್ ಕುಂದರ್ತೀನಿ ತಡ್ರಿ, ಕುಂತು ಮಾತಾಡ್ತನಂತ. ಶಪ್ಪ ಇವ ನನ್ಗ ತಿನ್ನಾಕ ಮನ್ಯಾಗ ಏನಿಲ್ಲ, ಒಂದ್ ಕಾಳ ಅಕ್ರಿ ಕಾಳಿಲ್ಲ ಏನಿಲ್ಲ ನೋಡಿಲ್ಲ, ಅಕ್ಕಿ ಅದಾವು ಇದ್ರಾಗೆಲ್ಲಾ ಬರೀ ಹಳ್ಳ ತುಂಬಿ ಅವನ ಹಸ್ ಮಾಡ್ಕೊಂತ ಕುತ್ಕೊಂಡಿನಿ. ಹಸ್ ಮಾಡಿ ಒಂದಿಟ್ ಅನ್ನಾರ ಮಾಡ್ಕೊಂಡ್ ಉಂಡ್ರ ತಡಿ ಅಂತಂದ್ ಹೇಳಿ ನಂದು ಬರೋಬ್ಬರಿ ಒಂದ್ 10 ಲಕ್ಷ ರೂಪಾಯಿ ಸಾಲ ಐತಿ. ಅದು ನನ್ ಗಂಡ ಎಲ್ಲಾ ಮಾಡಿ ನನ್ ಮೇಲೆ ಹಾಕಿ ಓಡ್ ಹೋಗ್ಬಿಟ್ಟಾನ. ಅಲ್ಲಿ ತಿಂಗಳ ಸಂಘನಾಗ ಅಲ್ಲಿ ಒಂದ್ 2000 ರೂಪಾಯಿ ಕಟ್ಬೇಕು, ವಾರ ಸಂಘನಾಗ ಹಾ ಅಂದ್ರ ವಾರ ಬರ್ತೈತಿ, ಅಲ್ಲಿ ತಿಂಗಳ ವಾರಾನು 1000 ರೂಪಾಯಿ ಕಟ್ಬೇಕ್ ನಾನ. ಬಿಸಿ ತುಂಬಕ, ಆಮೇಲೆ ಮನಿ ಬಾಡಿಗೆ ಕಟ್ಬೇಕು, ಕರೆಂಟ್ ಬಿಲ್ ಕಟ್ಬೇಕು, ಎಲ್ಲಾ ಎಲ್ಲಿಂತ್ರ ತಗೊಂಬರ್ಲಾನ. ನಾನು ನೋಡಿದ್ರ ಕೆಲ್ಸ ಇಲ್ಲ ಬಗ್ಸಿಲ್ಲ. ನಮ್ದು ನೋಡಿದ್ರ ಆಸ್ತಿ ಜಗ್ಗೈತಿ, ಆದ್ರ ನಮ್ಮಕ್ಕ ಸಿಗೋಲ್ ನನಗ. ನಮ್ಮಕ್ಕ ನಾನು ಬ್ಯಾರೆಯಾಗಿ ಈಗ 10 ವರ್ಷ ಆತ. ನಮ್ಮಕ್ಕ ಸಿಕ್ಲಪ್ಪ ಅಂದ್ರ ಇಬ್ಬರಿಗ ಆಸ್ತಿ ಬರ್ತೈತಿ, ಹೆಂಗಾರ ಹರ್ಕೊಂತೀವ ನಾವ್. ನಮ್ಮ ಅಕ್ಕನ ಇಲ್ಲ, ನಂದ್ ಕಷ್ಟ ಕೇಳ್ದ ಏನಂತೀವ, ನಿನ್ ಹಾಸು ನಂದ್ ಹೊಚ್ಚ, ಇನ್ನು ನಿಂದ ಬಾಳೆ ಬಾಳ್ ಚಲೋ ಐತಿ. ಅಯ್ಯೋ ಯಪ್ಪ ಅಕ್ಕಾರ, ನಿಮ್ಗೆ ಇಷ್ಟಕ್ಕೊಂದ್ ಕಷ್ಟ ಐತ್ರಿ? ಅಯ್ಯೋ ಅಕ್ಕಾರ ನೋಡ್ರಿ, ನಾ ದೇವ್ರ ಹಣೆ ಮಾಡಿ ಹೇಳ್ತೀನಿ, ನನಗಂತೂ ನೋಡ್ರಿ ಒಂದು ಚೂರು ಎಳ್ಳು ಕಾಳಷ್ಟು ನನಗ ಕಷ್ಟ ಇಲ್ಲ ನೋಡ್ರಿ. ಯಾಕ್ ಹೇಳ್ರಿ? ಈಗ ನೋಡ್ರಿ, ನಾ ನಿಮ್ ಮನಿಗ್ ಬರಕಿನ ಮುಂಚಾಗರಿ ನಾನ ಹಿಂದಿನ ಓಣ್ಯಾಗ ಹೋಗಿದ್ದೆ ರೀ. ಅಲ್ಲಿ ಹೋಗಿ ಒಂದ್ ಮನ್ಯಾಗ ಏನಂದ್ ಗೊತ್ತೇನ್ರಿ, ಇವ ನನ್ ಗಂಡ ಅದ ಕುಡಿತಾನೆ, ಇವ ಮನ್ಯಾಗಿನ ಎಲ್ಲಾ ಫ್ರಿಜ್ ಟಿವಿ ಎಲ್ಲಾ ಮಾರ್ಯಾನ, ಮನ್ಯಾಗಿನ ಅಕಡಿ ಕಾಳು ಎಲ್ಲಾ ಮಾರ್ಬಿಟ್ಟ ನನ್ ಗಂಡ, ಊರ ಬಿಟ್ಟು ಹೋಗ್ಬಿಟ್ಟ ನನ್ ಗಂಡ ಅಂತಂದ್ ಹೇಳಿ ಒಂದ ಒಂದು ಸುಳ್ಳು ಹೇಳಿದ್ ನೋಡ್ರಿ. ಅದು ಹುಚ್ಚ ಇದ್ದಂಗ ಐತ್ರಿ ಹೆಣ್ಮಗಳ, ಎಲ್ಲಾ ಮನೆಗಿಂದ ರೇಷನ್ ಕಟ್ಟಿ ಇಂತಾದೊಂದು ಚೀಲ ಮಾಡಿ ನನ್ಗ ಕೊಟ್ ಕಳ್ಸಿದ್ ನೋಡ್ರಿ. ಈಗ ಅಲ್ರಿ, ನನ್ ಕಷ್ಟ ಇಲ್ದಕ್ಕೆ ನಾನ್ ಒಂದ ಒಂದ್ ಸುಳ್ಳು ಹೇಳಿದ್ರ ಇಷ್ಟ ಎಲ್ಲಾ ಹೋದ್ರ ನನ್ ಕಷ್ಟ. ನಿಮಗ್ ಇಷ್ಟೆಲ್ಲಾ ಕಷ್ಟ ಇದ್ದಾರ ನೀವಾಕ್ ಸುಳ್ಳು ಹೇಳ್ಬಾರ್ದು? ನೀವು ಹೇಳ್ರಿ ಏನಾರ, ನಿಮ್ಗೂ ಎಲ್ಲಾ ಕೊಡ್ತಾರ ಮಂದಿರಿ.
ಹೌದ್ ಬಿಡುವ, ಹೌದ್. ಈಗ ನೀ ಹೇಳ್ದಂಗ ಮಾಡ್ಬೇಕಾಗೈತೆ ನಾನು. ಆದ್ರೆ ಏನ್ ಮಾಡೋದು, ನಮಗ ಸುಳ್ಳು ಹೇಳೋದು ಮೋಸ ಮಾಡಕ ಆಗಂಗಿಲ್ಲ ನಮಗ.
ಹುಡ್ಕೊಂತ ಹುಡ್ಕೊಂತ ನಾನು ಇಷ್ಟು ದೂರ ಬಂದೆ. ಇಲ್ಲಂತ್ರ ಹೋಗಿರಲ್ಲ, ಯಾಕಂದ್ರೆ ಇದು ಉದೋಕೈತ್ ರೋಡ್, ಇಲ್ಲೆಲ್ಲಿ ಹೊಳಿರಲ್ಲ, ಇಲ್ಲೆಲ್ಲ ಸಂದಾಗ ಹೊಳ ತಡಿ, ಇಲ್ಲೆಲ್ಲ ಅದ ನೋಡ್ತೀನಿ. ಇದು ಆಕಿ ದನಿನ, ಆಕಿ ಇಲ್ಲೇ ಅದಾಳ. ಅಯ್ಯೋ, ಆಕೆನ ನನ್ ಬಗ್ಗೆ ಏನ ಹೇಳಕತ್ತ ತಡಿ, ಇವ್ರ ಇದ್ರಿಗೆ ಏನ್ ಹೇಳ್ತಾಳ ಇಲ್ಲೇ ನಿಂತ ಕೇಳಿಸ್ಕೊಂತಿದ್ದೆ. ಅಯ್ಯ ಅಕ್ಕಾರ ಹೋಲ್ ಬಿಡ್ರಿಪ್ಪ, ಅಷ್ಟಕ್ಕ ಯಾಕ್ ಬ್ಯಾಸರ ಮಾಡ್ಕೊಂತೀರಿ ನೀವು? ಅಕ್ಕಾರ ನೋಡ್ರಿ ಈಗ ಮಂದಿಗೆ ಯಾಮರ್ಸೋದು ಬಾಳ ಸುಲಭರಿ. ಈಗ ನೋಡ್ರಿ ಬರ್ರೇ ನಾ ನಾಕ ನಾಲ್ಕು ಸುಳ್ಳು ಹೇಳ್ದಾರಿ, ನನ್ ಮದ್ವೆ ಆಗೈತಿ, ನನ್ ಗಂಡ ಕುಡಿತಾನ ಅಂತೇಳಿ. ಅಲ್ರಿ, ನನ್ ಮದ್ವಿನ ಆಗಿಲ್ಲ, ನನ್ ಗಂಡ ಎಲ್ ಕುಡಿಬೇಕು, ನನ್ ಗಂಡ ಎಲ್ ಓಡ್ ಹೋಗ್ಬೇಕ್ರಿ? ಅಯ್ಯೋ ಅಕ್ಕಾರ ನೀವು ಹೋಗ್ರಲ್ಲಿ, ನಾವ್ ಹಿಂದಿನ ಓಣ್ಯಾಗ ಹೋಗಿದ್ನಲ್ರಿ ಈಗ, ಆ ಅಕ್ಕರ್ ಮನಿಗ್ ಹೋಗ್ರಿ, ಆಕಿಗೆ ಕರುಣೆ ಅನ್ನೋದು ಬಾಳ ಐತ್ರಿ. ಒಂದ್ ಈಟ ಸುಳ್ಳು ಹೇಳಿದ್ನಂದ್ರ ಮನ್ಯಾಗ ಇದ್ದದ್ ಇಲ್ಲದೆಲ್ಲ ಗಂಟ್ ಮಾಡಿ ಕೊಟ್ ಕಳ್ಸಿಬಿಡ್ತಾಳ್ರಿ ಆಕಿ. ನೋಡ್ರಿ ನನಗ ನಾ ಬರೀ ಅಷ್ಟು ಸುಳ್ಳು ಹೇಳಿದಕ್ಕ ನನ್ಗ ಇಂತಾದ್ ಗಂಟು ಮಾಡಿ ಕೊಟ್ ಕಳ್ಸಿದ್ನರಿ. ಈಗ ನೋಡ್ರಿಪ್ಪ, ಮಂದಿಗೆ ಯಾಮರ್ಸಕ ಬಂತಂದ್ರ ಸಾಕ್ ನೋಡ್ರಿ, ಅವ್ರ ಜೀವನ ಆರಾಮ್ ನೋಡ್ರಿ, ದುಡಿಯೋದ್ ಬೇಡ ಏನು ಬೇಡ. ಹುಚ್ಚಿ ಊರ್ ಹುಚ್ಚಿ ನೋಡು, ಜನಕ್ಕ ಒಂದ್ ಸರ ಮೋಸ ಮಾಡ್ಬೋದು, ನಾವು ಎರಡ್ ಸರ ಮೋಸ ಮಾಡ್ಬಾರ್ದು. ಮೋಸ ಮಾಡ್ಯ ನಾವು ಜೀವನ ಮಾಡ್ಬಾರ್ದ. ನಮಗ್ ಏನ ಕಷ್ಟ ಬಂತಂದ್ರ ನಾವು ದುಡುದ್ ತಿನ್ಬೇಕ. ಯಾರಿಗೂ ಮೋಸ ಮಾಡಿ ಯಾರ್ ಹೊಟ್ಟಿ ಮೇಲೆ ಹೊಡೆದು ನಾವು ಜೀವನ ಮಾಡ್ಬಾರ್ದ. ಅಷ್ಟಕ್ಕ ಮ್ಯಾಲೆ ಪರಮಾತ್ಮ ನೋಡ್ತಿರ್ತಾನ, ಒಳ್ಳೇದು ಕೆಟ್ಟದ್ದು ಅಂತ ಹೇಳಿ. ಆ ಕಷ್ಟ ನಮಗ್ ಖರೇನು ಬಂತಂದ್ರ ಮಂದಿ ಇದ್ರಿಗೆ ಹೇಳಕ್ ಹೋದ್ರ ಮಂದಿ ನಂಬ್ತಾರೇನ? ಈಕಿದ್ ಬರೇ ಸುಳ್ಳಿನ ಜೀವನ ಬಿಡು ಅಂತಂದ್ ಹೇಳಿ ಮಂದಿ ನಮಗ ಆಮೇಲೆ ಉಗುಳ್ತಾರ. ನಾವ್ ಯಾವಾಗ್ಲೂ ಯಾರು ಹೊಟ್ಟಿ ಮೇಲೆ ಹೊಡೆದ ಜೀವನ ಮಾಡ್ಬಾರ್ದ, ನಮ್ ಕಷ್ಟ ಪಟ್ಟು ದುಡ್ದು ಜೀವನ ಮಾಡ್ಬೇಕ, ಎಂತ ಕಷ್ಟ ಬಂದ್ರುನು. ಅಯ್ಯೋ ಅಯ್ಯ, ಇದ್ರ ಮಾರ್ ಮಣ್ಣಾಗ ಅಡಗ್ಲಿ. ಏ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ ಎಂತ ಕದಿಯ ನೀನ? ನಮ್ ಮನ್ಯಾಗ ತಿನ್ನಾಕಿಲ್ಲ ಹಂಗಿಲ್ಲ ಅಂತಂದೇಳಿ ನಮ್ ಮನಿ ಮಠ ಬಂದಿ, ನಾನ್ ಮನ್ಯಾಗ ಇದ್ದದ್ ರೇಷನ್ ಇಲ್ಲದ್ ಎಲ್ಲಾ ಕೊಟ್ಟಿ, ನಾ ನಿನಗ್ ಹೋಗಿ ಮಾಡ್ಕೊಂಡ್ ತಿನ್ವಲ್ಲ ಬಿಡು ಪಾಪ ಅಂತಂದ್ ಹೇಳಿ ನನ್ ಬಗ್ಗೆನ ಬಂದ್ ಅವ್ರ ಇದ್ರಿಗೆ ಹಂಗ ಹೇಳಕತ್ತೇನ್ ನೀನ? ಅಯ್ಯ ಅಕ್ಕರ, ನೀವ್ ಯಾಕ್ ಬಂದ್ರಿ ಇಲ್ಲಿ? ಏ ಎಂತ ಕದಿಯ ನೀನ್? ನಿಮ್ಮಂತರಿಂದ ಇರೋರ್ ನಿಂತ್ರನ ಮತ್ತ ಪಾಪ ಬೇಡ್ಕೊಂಡ್ ತಿನ್ನಾರ ಬರ್ತಾರಲ್ಲ, ಅವ್ರ ಸತಿ ಬಾಯ ಮಣ್ಣ್ ಹಾಕ್ತಿರ್ ನೀವು, ಅವ್ರಿಗೂ ಮಂದಿ ಏನ್ ಕೊಡ್ಲಿಲ್ದಂಗ ಮಾಡ್ತೀರ್ ನಿಮ್ಮಂತಾರ. ಎಂತ ನಾಟಕ ಮಾಡ್ದೆ ನೀನ? ಥೂ, ನಿನ್ನ ಮಕ್ಕಕ್ ಬೆಂಕಿ ಹತ್ಲಿ. ಅಯ್ಯ ಅಕ್ಕಾರ, ತಪ್ಪಾತ್ ಬಿಡ್ರಿಪ್ಪ ಅಕ್ಕಾರ, ಇನ್ನೊಂದ್ಸಲ ಇಂತ ಕೆಲ್ಸ ಮಾಡಂಗಿಲ್ಲ ಬಿಡ್ರಿ ನಾನ. ಇದನಿ ಇಲ್ಲಿ ಕೇಳಿನಲ್ಲ ನಾನು. ಯಾರದು ಒಳಗ್ ಬರ್ರಿ. ಅಯ್ಯ ತಂಗಿ ನೀನ? ಅಯ್ಯ ಅಕ್ಕ ನೀನ? ಇದು ನಿಮ್ಮನೆ ಯಾವ? ನೀ ಇಲ್ಲೇ ಅದ್ಯಾ? ನಾ ಕಾಣಕತ್ತಿದ್ದು ಕನಸು ನನಸು ಒಂದು ಗೊತ್ತಾಗೋಲ್ತಲ್ವಾ? ಅಲ್ಲ ತಂಗಿ, ಈಗ ನಾನು ನೀನು ಅಗಲಿ 10 ವರ್ಷ ಆತ. 10 ವರ್ಷದ ಮ್ಯಾಲ ನೀನ ಇವತ್ತು ನೋಡಕತ್ತಿ ನಾ ನಿನಗ. ಅಯ್ಯೋ ನೋಡುವ ತಂಗಿ, ನಾವು ಒಬ್ರಿಗೆ ಒಳ್ಳೇದ್ ಮಾಡಿನಂದ್ರ ದೇವ್ರ ನಮ್ಗ್ ಒಳ್ಳೇದ್ ಮಾಡ್ತಾನ ಅನ್ನೋದಕ್ಕ ಇದ ಸಾಕ್ಷಿ ನೋಡು ಅಲ್ವಾ? ಈಕಿ ಮುಂಜಾನೆದ್ದ ನಮ್ ಮನಿಗ್ ಬಂದ ನನ್ ಗಂಡ ಕುಡಿತಾನವ ಎಲ್ಲಾ ಹಾಳ್ ಮಾಡ್ತಾನ, ನನ್ ಉಣ್ಣಾಕ್ ಏನಿಲ್ಲ ಕೊಡುವ ಅಂತ ಹೇಳಿ ಈಕಿಗೆಲ್ಲಾ ರೇಷನ್ ಕೊಟ್ ಕಳ್ಸಿದೆ. ಆಮೇಲೆ ನೋಡಿಲ್ಲಿ ಮತ್ ಈಕಿ ಕೊಡ್ಬೇಕಂತ ಕಾಯಿಪಲ್ಯನು ತಗೊಂಬಂದೆ. ಈಕಿನ್ ಹುಡ್ಕಂತ ಹುಡ್ಕಂತ ಬರೋದ್ರಾಗ ನೀನು ಸಿಕ್ಕಿ ನೋಡುವ. ನನ್ಗೆ ಎಷ್ಟು ಖುಷಿ ಆಗತದ ಗೊತ್ತಂತಂಗಿ ನೀನ್ ನೋಡಿ. ಯವ್ವಾ ಬಾಳ ಅಂದ್ರ ಬಾಳ ಖುಷಿ ಆತ್ ನೋಡ ಯವ್ವಾ. ಏನ್ರಿ ನೀವಿಬ್ರು ಅಕ್ಕ ತಂಗಿರಿ? ಅಯ್ಯೋ ಅಕ್ಕ, ನಿನ್ ನೋಡಿ ನನಗ ಬಾಳ ಖುಷಿ ಆತ್ ನೋಡ. ಹೌದ್ವಾ, ಈಕಿ ನಮ್ಮ ಅಕ್ಕ. ಏನ ನಮ್ಮ ಅಕ್ಕಗ ನನಗ ಒಂದು ಸಣ್ಣ ವಿಷಯಕ್ಕ ನಾವಿಬ್ರು ಜಗಳ ಮಾಡಿ 10 ವರ್ಷ ಆಗಿತ್ತು ನಾವ್ ಬ್ಯಾರಾಗಿ. ಇವತ್ತು ನಮ್ಮ ಅಕ್ಕನ ನಮ್ಮ ಮನ್ಯಾಗ ನೋಡಿ ಬಾಳ ಖುಷಿ ಆತ್ ನೋಡ್ ನನಗ.